ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ನಾನಂತೂ ದಿಲ್ದಾರಾಗಿ ಸಖತ್ತಾಗಿದ್ದೀನಿ. ಸೊ ಇವತ್ತು ಮಂಗಳವಾರ, ಮಂಗಳವಾರ ಬೆಳಗ್ಗಿಂದಾನೇ ವ್ಲಾಗನ್ನು ಶೂಟ್ ಮಾಡಿದ್ದೀನಿ. ಬಟ್ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕೆ ಟೈಮ್ ಆಗಲಿಲ್ಲ, because ನಮ್ಮ ಯಜಮಾನ್ರು ಇರ್ತಾರೆ, ನನ್ನ ಮಗನ ರೆಡಿ ಮಾಡಬೇಕು. ಸೊ ಆವಾಗ ನಾನೇನಾದರೂ welcome to my channel ಅಂತಂದರೆ ಇಬ್ಬರು ಬಂದು ತಲೆ ಮೇಲೆ ಹಿಂಗೆ ಕುತ್ಕೊಂಡು ಮಮ್ಮಿ ಏನೇನಿಂದು ಅಂತ ಇಬ್ಬರು ಬಂದು ಕುತ್ಕೋತಾರೆ. ಅದಕ್ಕೆ ಅವರಿದ್ದಾಗ ನಾವು ವ್ಲಾಗ್ ಸ್ಟಾರ್ಟ್ ಮಾಡೋದು. ಇನ್ ಕೇಸ್ ಮಾಡಲೇಬೇಕು ಅಂದಾಗ ನನ್ನ ಜೊತೆಗೆ ನನ್ನ ಮಗನೂ ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಸೊ ಇವತ್ತು ಮಂಗಳವಾರ, ಇನ್ನು ಇವಾಗ ಟಿಫನ್ ಮಾಡ್ತಾ ಇದ್ದೀನಿ. ಟೈಮ್ ಟ್ವೆಲ್ ಓ ಕ್ಲಾಕ್ ಆಯಿತು. ಸೊ ಬನ್ನಿ ಹಾಗಿದ್ರೆ ಇವತ್ತಿನ ವಂಡರ್ಫುಲ್ ವಿಡಿಯೋನ ಶುರು ಮಾಡೋಣ. ಆ್ಯಂಡ್ ಇವತ್ತು ಅದು ಯಾರೋ ಗೊತ್ತಿಲ್ಲ ಗುರು, ನನ್ನ ಬೆನ್ನಿಂದ ಬಿದ್ದುಬಿಟ್ಟಿದ್ದಾರೆ. ಇವ್ರಿಗೆ ಎಷ್ಟು ನಾನು ನಗ್ನಗ್ತಾನೆ ರಿಪ್ಲೈ ಕೊಡ್ತಿದ್ರೆ, ನಗ್ನಗ್ತಾನೆ ನಾನು ವಿಡಿಯೋದಲ್ಲಿ ಆನ್ಸರ್ ಮಾಡಿದ್ರು ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ಸೊ ಯಾರು ಏನು ತಿಳ್ಕೊಬೇಕಂದ್ರೆ ಕೊನೆಯವರೆಗೂ ವಿಡಿಯೋನ ನೋಡಿ. ಮೇ ಬಿ ಮಾಡೋಕ್ಕೆ ಕೆಲಸ ಇರಲ್ವೇನೋ, ಅದಕ್ಕೆ ಹೀಗೆ. ಸೊ ಯಾಕೆ ಏನು ಯಾರು ಎತ್ತ ಎಲ್ಲ ತಿಳಿಸ್ಕೊಡ್ತೀನಿ, ಕೊನೆಯವರೆಗೂ ವಿಡಿಯೋ ನೋಡಿ. ಆ್ಯಂಡ್ ಇವತ್ತಿನ ವಂಡರ್ಫುಲ್ ವಿಡಿಯೋಗೆ welcome. So ಫಸ್ಟಿಗೆ ಬೆಳಗ್ಗೆಲ್ಲ ಏನೇನೆಲ್ಲ ಆಯಿತು ಅಂತ ಹೇಳಿ ಹೋಗಿ ನೋಡ್ಕೊಬನ್ನಿ. ನಾನು ಅಷ್ಟೊತ್ತಿಗೆ ಬ್ರೇಕ್ಫಾಸ್ಟ್ ಮುಗಿಸ್ಕೊಬಿಡ್ತೀನಿ, ಅದಾದಮೇಲೆ ವ್ಲಾಗನ್ನು ಕಂಟಿನ್ಯೂ ಮಾಡೋಣ.
ಫ್ರೆಂಡ್ಸ್, ಇವತ್ತು ನುಗ್ಗೆ ಸೊಪ್ಪು ತಂದಿದ್ದರು ಅಣ್ಣ. ಅಂದರೆ ಅಣ್ಣ ಈ ಸಂತೆ ಕಡೆ ಎಲ್ಲ ಬರ್ತಾರಲ್ವಾ, ಸೊ ಆವಾಗ ಸೊಪ್ಪು ಹೂವು ಅದೆಲ್ಲ ಸಿಗುತ್ತೆ. ಸೊ ನನಗೆ ಮತ್ತು ಸಂಧ್ಯಕ್ಕನಿಗೆಲ್ಲ ನುಗ್ಗೆ ಸೊಪ್ಪು ತಂದಿದ್ದರು. ಸೊ ಅಕ್ಕನೂ ಬಿಡಿಸ್ಕೊತಾ ಇದ್ದರು. ಬಟ್ ರಾತ್ರಿ ನನಗೆ ಬಿಡ್ಸೋಕ್ಕಾಗಿರಲಿಲ್ಲ. ಅಂದರೆ ಇದು ಮಂಗಳವಾರ ಬೆಳಗ್ಗೆ ಆಯಿತಾ, ಟೀ ಕುಡಿಬೇಕಾದ್ರೆ ಮಾಡಿ ಮಾಡಿದಂತಹ ವೀಡಿಯೋ ಇದು. ಅಕ್ಕ ರಾತ್ರಿನೇ ಬಿಡಿಸ್ಕೊಂಡ್ರು. ಬಟ್ ನನಗೆ ಪರ್ಯಂತ್ಗೆ ಇವಾಗ ಟೆಸ್ಟ್ ನಡೀತಾ ಇದೆ. ಸೊ ಹಾಗಾಗಿ ನಾನು ಅವನಿಗೆ ಓದಿಸೋದು ತುಂಬ ಇರುತ್ತಲ್ವಾ. ಸೊ ಸ್ಕೂಲಲ್ಲಿ ಟ್ರೈನಿಂಗ್ ಕೊಡ್ತಾರೆ, ಬಟ್ ನಾವು ಮನೇಲಿ ಇಷ್ಟು ಟ್ರೈನಿಂಗ್ ಕೊಟ್ಟಷ್ಟು ಅವ್ರು ಕೊಡೋದಿಲ್ಲ ಅಲ್ವಾ. ಸೊ ಹಾಗಾಗಿ ನನಗೆ ಈ ಥರ ಎಕ್ಸಾಮ್ಸು ಟೆಸ್ಟು ಇವೆಲ್ಲ ಇದೆ ಅಂದರೆ ಕಂಪ್ಲೀಟ್ ಆ ದಿನ ಎಲ್ಲ ನನ್ನ ಪರ್ಯಂತಿಗೇ ಕೊಡಬೇಕಾಗತ್ತೆ. ಸೊ ಅಷ್ಟು ಕೊಡ್ತಾ ಇರೋದಕ್ಕೆ ನನ್ನ ಮಗ ಇಷ್ಟು ಚೆನ್ನಾಗಿ ಓದ್ತಾ ಇದ್ದಾನೆ ಅನ್ನೋದು ನನಗೆ ತುಂಬ ಹೆಮ್ಮೆ ಇದೆ. ಸೊ ಹಾಗಾಗಿ ಇವತ್ತು ಬೆಳಗ್ಗೆ ಅವನ್ನ ಸ್ಕೂಲಿಗೆ ಕಳಿಸಿ ಅದಾದಮೇಲೆ ಈಗ ನಾನಿಲ್ಲಿ ನುಗ್ಗೆ ಸೊಪ್ಪನ್ನು ಬಿಡಿಸ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿತ್ತು, ಜಾಸ್ತಿ ಗಲೀಜು ಗೂಡುಗಳು ಹುಳಗಳು ಏನೂ ಇರಲಿಲ್ಲ, ಸಕ್ಕತ್ತಾಗಿ ಇತ್ತು. ಆಮೇಲೆ ನಮ್ಮೂರ ಹತ್ರ ಒಬ್ಬರು ಬ್ಲಾಗರ್ ಇದ್ದಾರೆ ಅವರು. ಸೊ ಅವರು ಇದನ್ನು ಎಷ್ಟು ಪ್ಲ್ಯಾನ್ ಮಾಡಿದ್ದಾರೆ ಅಂತಂದರೆ, ಅವರು ಯೂಟ್ಯೂಬರೇ, ಬಟ್ ಯೂಟ್ಯೂಬಲ್ಲಿ ಕಡಿಮೆ ಜನ ಫಾಲೋವರ್ಸ್ ಇದ್ದಾರೆ, ಬಟ್ ಇನ್ಸ್ಟಾಗ್ರಾಮಲ್ಲಿ ತುಂಬ ಫಾಲೋವರ್ಸ್ ಇದ್ದಾರೆ ಆ ಅಕ್ಕನಿಗೆ.
ಸೊ ಅವರು ತೋಟದಲ್ಲಿ ನುಗ್ಗೆ ಸೊಪ್ಪನ್ನ ಕೀಳ್ತಾಯಿದ್ರು. ಕೀಳ್ತಾ ಇರಬೇಕಾದ್ರೆ ಹೇಳ್ತಾರೆ, ಸೊ ಫ್ರೆಂಡ್ಸ್ ನೋಡಿ, ನಮ್ಮ ತೋಟದಲ್ಲಿ ನುಗ್ಗೆ ಸೊಪ್ಪಿದೆ, ಯಾರಿಗಾದ್ರೂ ಬೇಕು ಅಂದರೆ ಬಂದು ತಗೊಂಡು ಹೋಗಿ. ಕ್ಯಾಶ್ ಆನ್ ಡೆಲಿವರಿ ಎಲ್ಲ ಅವೈಲಬಲ್ ಇರೋದಿಲ್ಲ, ನೀವು ಡೈರೆಕ್ಟ್ ಇಲ್ಲಿಗೆ ಬಂದು ಪ್ಲೇಸ್ ವಿಸಿಟ್ ಮಾಡಿ ತೊಗೊಂಡು ಹೋದರೆ ಜಸ್ಟ್ ಟ್ವೆಂಟಿ ರುಪೀಸ್ ಆಗುತ್ತೆ. ನಿಮಗೆ ಕೊರಿಯರ್ ಬೇಕು ನುಗ್ಗೆ ಸೊಪ್ಪು ಅಂತ ಅಂದರೆ ಏಯ್ಟಿ ರುಪೀಸ್ ಆಗುತ್ತೆ ಅಂತ. ಅದಕ್ಕೆ ನನಗೆ ನಗು ಬರ್ತಾಯಿತ್ತು, ನುಗ್ಗೆ ಸೊಪ್ಪನ್ನು ಕೊರಿಯರ್ ಮಾಡೋ ಥರ ಆಗ್ಬಿಟ್ರಪ್ಪ ಅಕ್ಕ ಅಂತ ಹೇಳಿ. ಸೊ ಅದು ನುಗ್ಗೆ ಸೊಪ್ಪು ಬಿಡಿಸ್ಬೇಕಾದ್ರೆ ನಮ್ಮ ಯಜಮಾನ್ರ ಹತ್ರ ಹೇಳ್ತಾ ಇದ್ದೆ, ಗಾಯ್ಸ್ ನನಗೆ ಕೈ ಯಾಕೋ ಗೊತ್ತಿಲ್ಲ ತುಂಬ ಪೇಯ್ನ್ ಆಗ್ತಾಯಿದೆ. ಅಂದರೆ ಲಾಸ್ಟ್ ಟೈಮ್ ಎಲ್ಲನೂ ಸ್ವಲ್ಪ ಕೆಲಸ ಜಾಸ್ತಿ ಆಯ್ತಲ್ವಾ ಲಾಸ್ಟ್ ವೀಕಿಂದ, ಅದಕ್ಕೇ ಮೋಸ್ಟ್ಲಿ ಕೈ ನೋವು. ಸೊ ಅದಕ್ಕೆ ಸ್ವಲ್ಪ ಮೂವ್ ಹಾಕ್ಕೊಂಡು, ಅಂದರೆ ರೋಲ್ ಆನ್ ಬರುತ್ತಲ್ಲ ಅದನ್ನು ಹಾಕ್ಕೊಂಡು, ಅದಕ್ಕೆ ಬಳೆ ಹಾಕಿಲ್ಲ, ಮತ್ತು ಅದಕ್ಕೂ ಕಮೆಂಟ್ ಮಾಡಿಬಿಡಿ ಅಕ್ಕ ನೀವು ಬಳೆ ಹಾಕಿಲ್ಲ ಅಂತ. ಸೊ ನಮ್ಮ ಯಜಮಾನ್ರು ನನ್ನ ಪಕ್ಕದಲ್ಲೇ ಇದ್ದಾರಲ್ವ, ಸೊ ಅದಕ್ಕೋಸ್ಕರ ತೆಗ್ದಿದ್ದೀನಿ ಅಷ್ಟೇನೆ. ಸೊ ಅವರು ಆಫೀಸ್ಗೆ ಹೋದರು ಅಂದರೆ ನಾನು ಹಾಕ್ಕೊಂಡೇ ಹಾಕ್ಕೋತೀನಿ. ಅವ್ರು ಕಳಿಸ್ಬೇಕು ಕಳಿಸ್ತೀನಲ್ವ ಆಫೀಸ್ಗೆ, ಅದಕ್ಕೆ ಮುಂಚೆನೇ ನಾನು ರೆಡಿಯಾಗಿ ಫುಲ್ಲು ಹ್ಯಾಪಿ ಫೇಸ್ ಇಟ್ಕೊಂಡು ಕೈ ಕೈಗೆ ಬಳೆ ಹಾಕ್ಕೊಂಡು ಅವ್ರಿಗೆ ಒಂದು ಲೋಟ ನೀರನ್ನು ಕೊಟ್ಟು ನಾನು ಅವ್ರನ್ನ ಆಫೀಸ್ಗೆ ಕಳಿಸುವಂಥ ಪದ್ಧತಿ ಇವಾಗಿಂದ ಅಂತಲ್ಲ, ನಾನು ಮದುವೆ ಆಗಿ ಬಂದಾಗಿನಿಂದ ಇವಾಗಿನವರೆಗೂ ನಾನು ಅದೇ ಥರನೇ ಮಾಡೋದು. ಸಾಯಂಕಾಲ ಅವರು ಏನು ವಾಪಸ್ ರಿಟರ್ನ್ ಮನೆಗೆ ಬರ್ತಾರಲ್ಲ, ಆವಾಗಲೂ ಅಷ್ಟೇ ರೆಡಿ ಆಗಿರ್ತೀವಿ. ಅವ್ರು ಬರೋ ಅಷ್ಟೊತ್ತಿಗೆ ಖುಷಿ ಖುಷಿಯಾಗಿ ಹೆಂಗಿತ್ತು ರೀ ಇವತ್ತು ದಿನ ಎಲ್ಲ, ಒಂದು ಲೋಟ ಟೀ ಮಾಡಿಕೊಡೋದು ಇಷ್ಟೇ. ಅವ್ರು ಇನ್ನೇನು ಕೇಳಲ್ಲ. ಇವಾಗ ನಾವು ಹೇಗೆ ನನ್ನ ಗಂಡ ನನಗೆ ಟೈಮ್ ಕೊಟ್ಟರೆ ಸಾಕಪ್ಪ ಅನ್ನೋ ಥರ ನಾವು ಹೆಂಗೆ ಎಕ್ಸ್ಪೆಕ್ಟ್ ಮಾಡ್ತೀವೋ ಹಾಗೆಯೇ ಅವರು ನನ್ನ ಹೆಂಡತಿ ಈ ಥರ ಇರಬೇಕಪ್ಪ ಅಂತ. ಏಂತಕ್ಕೆ ಗಂಡ ಹೆಂಡತಿ ಮಧ್ಯೆ ಪದೇ ಪದೇ ಕಿರಿಕುಗಳಾಗುತ್ತೆ ಅಂದರೆ ಕೆಲವೊಂದು ಸೂಕ್ಷ್ಮ ವಿಚಾರಗಳನ್ನು ಅರ್ಥ ಮಾಡ್ಕೊಂಡಿಲ್ಲ ಅಂತ ಅಂದರೆ, ಯಾವ ಮನೆಯಲ್ಲಿ ಹೆಣ್ಣು ಮಕ್ಕಳು ಸಹಿಸ್ಕೊಂಡು, ಈ ಮಾತು ಅಂತೀನಿ ನಾನು because ಎಷ್ಟೊಂದು ಜನಕ್ಕೆ ಎಲ್ಲ ಒಳ್ಳೆ ಗಂಡಂದರೆ ಸಿಕ್ಕಿರೋದಿಲ್ಲ. ಸೊ ಯಾವ ಮನೆಯಲ್ಲಿ ಹೆಣ್ಮಕ್ಳು ಸಹಿಸ್ಕೊಂಡು ಜೀವನ ಮಾಡ್ತಾರೋ ಆ ಮನೆ ನಂದಾದೀಪವಾಗತ್ತೆ. ಅದೇ ಹೆಣ್ಣು ಸ್ವಲ್ಪ ವಾಯ್ಸ್ ತೆಗೆದು ಪ್ರಶ್ನೆ ಮಾಡಲಿಕ್ಕೆ ನಿಂತರೆ ಆ ಮನೆಯಲ್ಲಿ ಜಗಳಗಳು, ಕಿರಿಕಿರಿ ಎಲ್ಲವೂ ಬರುತ್ತೆ. ಇದನ್ನು ನೀವು ಪಾಸಿಟಿವ್ ಆಗಿ ತಗೊಳ್ಳಿ ಅಥವಾ ನೆಗೆಟಿವ್ ಆಗೂ ತಗೋಬೋದು. ಕೆಲವೊಬ್ಬರ ಮನೇಲಿ ಎಲ್ಲ ಗಂಡಂದರು ಹೆಂಡತಿ ಹೇಳ್ದಂಗೆ ಕುಣಿತಾರ, ಕೆಲವೊಬ್ಬರು ಕುಣಿತಾರಲ್ವ, ಅದನ್ನ ಏನಂತಾರೆ, ಬೇರೆ ಥರನೇ ಅಂತಾರೆ. ಗಂಡನ ಏನಂತೀವಿ, ಗಂಡನ ಒಂದು ಮರ್ಯಾದೆಯನ್ನು ಕಾಪಾಡಬೇಕಾಗಿರೋದು ಹೆಣ್ಣಿನ ಕರ್ತವ್ಯ. ಹೆಣ್ಣಿನ ಮರ್ಯಾದೆಗೆ ಧಕ್ಕೆ ಬಂದಾಗ ಕಾಪಾಡಬೇಕಾದಂಥದ್ದು ಗಂಡನ ಕರ್ತವ್ಯ. ಸೊ ಇಬ್ಬರು ತಮ್ಮ ತಮ್ಮ ಕರ್ತವ್ಯಗಳನ್ನು ಸರಿಯಾಗಿ ನಿಭಾಯಿಸ್ತಾ ಹೋದರೆ ಯಾವುದೇ ತರಹದ ಕಲಹಗಳು ಬರೋದಿಲ್ಲ. ಅದು ಬಿಟ್ಟು ಹೆಂಡತಿಯನ್ನು ಜಾಸ್ತಿ ಪ್ರೀತಿ ಮಾಡಿ ಹೆಂಡತಿಯ ಗುಲಾಮರಾಗಿ ಹೆಂಡತಿಗೆ ಎಲ್ಲ ಕೆಲಸ ಮಾಡಿಕೊಡೋರು ಕೆಲವಷ್ಟು ಜನ ಇರ್ತಾರೆ. ಆದರೆ ಎಲ್ಲ ಹೆಣ್ಮಕ್ಳಿಗೂ ಹಾಗೆ ಸಿಗೋದಿಲ್ಲ.
ಕೆಲವ್ರ ಮನೇಲಿ ಅಷ್ಟು ರೆಸ್ಪೆಕ್ಟೂ ಇರೋದಿಲ್ಲ ಹೆಣ್ಮಕ್ಳಿಗೆ. ಸೊ ಆ ಥರನೂ ಇರ್ತಾರೆ. ಸೊ ಅದಕ್ಕೆ ಹೇಳೋದು, ಹೆಣ್ಣೊಬ್ಳು ಸಹಿಸ್ಕೊಂಡು ಹೋದರೆ ಎಲ್ಲವೂ ಸಾಧ್ಯ ಆಗತ್ತೆ. ಇನ್ನು ನುಗ್ಗೆ ಸೊಪ್ಪು ಬಿಡಿಸ್ಬೇಕಾದ್ರೆ ನಾನು ನಮ್ಮ ಯಜಮಾನ್ರು, ನಮಗೆ ಸಿಗೋದೇ ಈ ಟೈಮ್ ಅಲ್ವಾ ಮಾತಾಡೋಕ್ಕೆ. ಪರ್ಯಂತ ಸ್ಕೂಲಿಗೆ ಕಳಿಸ್ಬಿಟ್ಟು ಅವ್ನು ಸ್ಕೂಲ್ದು ಕಾರ್ ಬರೋದೇ ನಮಗೆ ಸೆವೆನ್ ಫಾರ್ಟಿಗೆ. ಸೊ ಹಾಗಾಗಿ ಸೆವೆನ್ ಫಾರ್ಟಿಗೆ ಅವನ್ನ ಕಳಿಸಿ ನಾವು ಟೀ ಕುಡ್ಕೊಂಡು ಒಂದು ಅರೌಂಡ್ ಎಂಟು ಓ ಕ್ಲಾಕ್ ಏಯ್ಟ್ ಓ ಕ್ಲಾಕ್ ಆ ಥರ ಟೈಮಲ್ಲಿ ನಾವು ಟಿ ವಿ ಹಾಕೋದಿಲ್ಲ. ಈ ರೀತಿ ಏನೇನಾಗಿದೆಯೋ ಅಥವಾ ನನಗೆ ಯೂಟ್ಯೂಬಲ್ಲಿ ಏನಾದರೂ ಇದ್ದರೆ ಅಥವಾ ಪರ್ಸ್ನಲ್ ಥಿಂಗ್ಸ್, ಈಗಂತೂ ತುಂಬಾ ಪರ್ಸ್ನಲ್ ನಡೀತಾ ಇದೆ ಬಿಡಿ, ಅದನ್ನು ಯಾವುದನ್ನು ನಾನು ಯೂಟ್ಯೂಬಲ್ಲಿ ಶೇರ್ ಮಾಡೋದಿಲ್ಲ, because ಅದು ನನ್ನ ಪರ್ಸ್ನಲ್. ಸೊ ಯಾರೋ ಒಬ್ಬರು ಒಂದು ಪುಕಾರ ಎಬ್ಬರಿಸ್ಬಿಟ್ಟಿದ್ದಾರೆ. ಏನಂತಂದರೆ, ನಾನು ನನಗೆ ತುಂಬ ದುಡ್ಡಿದೆಯಂತೆ ನನ್ನ ಹತ್ರ. ಸೊ ಇದ್ರ ಬಗ್ಗೆ ನಾನು ಡೆಫಿನೆಟ್ಲಿ ಇದು ಈ ವಿಡಿಯೋ ಆದಮೇಲೆ ನೆಕ್ಸ್ಟ್ ವಿಡಿಯೋ ಅದೇ ಇರುತ್ತೆ, ಡೆಫಿನೆಟ್ಲಿ ನೀವು ನೋಡಬೇಕು, ಓಕೆನಾ? ಅಂದರೆ ಜನ ಪುಕಾರ ಹೆಬ್ಬರ್ಸೋಕ್ಕೂ ಒಂದು ಒಂದು ರೀಸನ್ ಇರುತ್ತೆ, ಇರಬೇಕು, ಹೇಳಬೇಕು. ಏನೂ ಇಲ್ಲದೆ ಇರೋದು ಅವ್ರ ಮನೇಲಿ ಇಲಿ ಹೋಯ್ತು ಅಂತಂದರೆ, ಇಲ್ಲ ಇಲ್ಲ ಅವ್ರ ಮನೇಲಿ ಹುಲಿ ಹೋಗಿದ್ದು ನಾನೇ ನೋಡಿದ್ದೀನಿ ಅಂತ ಹೇಳೋ ಜನ ಇರೋ ಕಾಲದಲ್ಲಿ, ಓಕೆನಾ? ಇದ್ರ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋನ ಶೇರ್ ಮಾಡ್ತೀನಿ. ಆ್ಯಂಡ್ ಇಲ್ಲಿ ಮಾತಾಡ್ತಾ ಮಾತಾಡ್ತಾ ಈ ಸೊಪ್ಪೆಲ್ಲ ಕ್ಲೀನ್ ಮಾಡೋದೇನಾದರೂ ಹಾಕ್ಬಿಟ್ಟಿದ್ರೆ ಇನ್ನೂ ಜಾಸ್ತಿ ಟೈಮ್ ಆಗಿಬಿಡ್ತಾಯಿತ್ತು. ಸೊ ಹಾಗಾಗಿ ನಾನು ಸ್ವಲ್ಪನೇ ಕ್ಲಿಪ್ನ ಆ್ಯಡ್ ಮಾಡಿದ್ದೀನಿ. ಅದಾದಮೇಲೆ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡಿದ್ದೀವಿ. ಅಲ್ಲೂ ನಾವು ಮಾತಾಡ್ತಾನೇ ಇದ್ದೀವಿ. ಸೊ ಈಗ ಟೀ ಕುಡಿತಾ ಮಾತಾಡ್ತಾ ಮಾತಾಡ್ತಾ ಟೀ ಕುಡಿತಾ ಕ್ಲೀನ್ ಮಾಡ್ತಾ ಇದ್ದೀವಿ. ಸೊ ಇನ್ನು ಇವತ್ತು ರಾತ್ರಿಗೆ ನುಗ್ಗೆಕಾಯಿ ಸೊಪ್ಪಿನ ಬಸ್ಸಾರು ಮಾಡೋಣ ಅಂತ ಹೇಳಿ ಆಲ್ರೆಡಿ ನಾನು ವಿಡಿಯೋ ಶೇರ್ ಮಾಡಿದ್ದೀನಿ, ನುಗ್ಗೆ ಸೊಪ್ಪಿಂದು ಬಸ್ಸಾರು ಹೇಗೆ ಮಾಡೋದು ಅಂತ. ಯಾರಾದರೂ ನೋಡಲಿಲ್ಲ ಅಂದರೆ ಚೆಕ್ಔಟ್ ಮಾಡಿ, ಆದರೆ ನಾನು ಎಂಡ್ ಸ್ಕ್ರೀನಲ್ಲಿ ಕೊಟ್ಟಿರ್ತೀನಿ. ಆ್ಯಂಡ್ ನಾನು ಆವಾಗಲೇ ಹೇಳಿದೆ, ಯಾರೋ ಒಬ್ಬರು ನನ್ನ ಹಿಂದೆ ಬಿದ್ದುಬಿಟ್ಟಿದ್ದಾರೆ ಅಂತ ಹೇಳಿ. ಗಾಯ್ಸ್, ಈಗ ಮಾತಾಡಬೇಕಾದ್ರೆ ಕೆಲವೊಂದು ಪದಗಳ ಉಚ್ಚಾರಣೆ, ಫಾರ್ ಎಕ್ಸಾಂಪಲ್ ಈಗ ಶ್ಲೋಕ, ಶ್ಲೋಕ, ಶ್ಲೋಕ ಹೆಂಗೆ ಕೇಳಿಸುತ್ತೆ ಅಲ್ವಾ? ಮಾತಾಡಬೇಕಾದ್ರೆ ಸಾ ಹೋಗಿ ಶಾ ಬರುತ್ತೆ, ಎಲ್ರಿಗೂ ಅರ್ಥ ಆಗುತ್ತಲ್ಲ. ಶ್ಲೋಕ, ಶ್ಲೋಕ, ಶ್ಲೋಕ ಅನ್ನೋದು ಮೇ ಬಿ ಮಾತಾಡೋ ಭರದಲ್ಲಿ ಬಂದಿರ್ಬೋದು ಶ್ಲೋಕ ಅಂತ. ಅದು ಉಚ್ಚಾರಣೆ ಹೇಗೆ ಮಾಡಬೇಕಿತ್ತು, ಶ್ಲೋಕ ಅಂತ, ಬಟ್ ಬಾಯಿ ತಪ್ಪಿ ಬಂದ್ಬಿಡ್ತು. ಅದಕ್ಕೆ ಏನು ಮಾಡಬೇಕು, ಒಬ್ಬರಂತೂ ಪಾಪ ನನ್ನ ಕರೆಕ್ಷನ್ ಮಾಡೋಕ್ಕೆ ನಿಂತಿರ್ತಾರೆ. ಅದ್ರದ್ದು ಸ್ಕ್ರೀನ್ಶಾಟ್ ಬೇಕಂದರೆ ನಾನು ಇಲ್ಲಿ ಹಾಕ್ತೀನಿ, ನೀವು ನೋಡಬಹುದು. ಮೊದಲಿಗೆ ಅವ್ರು ಏನಂತ ಕಮೆಂಟ್ ಮಾಡಿದ್ದಾರೆ, ಶ್ಲೋಕ ಅಲ್ಲ ಅದು ಶ್ಲೋಕ ಅಂತ. ಅದಕ್ಕೆ ನಾನು ಹೇಳಿದ್ದೀನಿ ಶ್ಲೋಕನೇ ಅದು, ಶ್ಲೋಕ ಅಲ್ಲ ಅಂತ ಹೇಳಿ ಕೇಳಿಸಿರ್ಬೇಕು ಅಂತ ನಾನು ಹೇಳಿದೆ. ಅದಕ್ಕೆ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ ಅಂತ ಹೇಳಿ ನನಗೆ ಅವರು ಕಮೆಂಟ್ ಮಾಡಿದ್ರು, ಸರಿಯಾಗಿ ಕೇಳಿಸ್ಕೊಳ್ಳಿ ಅಂತ. ಮೇ ಬಿ ನಾನು ಹೇಳಿದ್ದವ್ರಿಗೆ ಅರ್ಥ ಆಗಿಲ್ಲ ಅಂತ ಅನಿಸುತ್ತೆ, ಮತ್ತು ವಾಪಸ್ ಹಾಗೇನೆ ರಿಪ್ಲೈ ಮಾಡಿದರು. ಅದಕ್ಕೆ ನಾನು ನೀವು ಕೇಳಿಸ್ಕೊಳ್ಳಿ ಅಂದರೆ ಅದರಲ್ಲೂ ಕರೆಕ್ಷನ್ನು ಫ್ರೆಂಡ್ಸ್, ಅಲ್ಲಿ ನೋಡಿ, ನೀವು ಅಲ್ಲ ನೀವು ಸ್ಪೆಲ್ಲಿಂಗ್ ಮಿಸ್ಟೇಕ್ ಅಂತ ಅಂತ ಹೇಳಿ ಕಮೆಂಟ್ ಮಾಡಿದರು. ನೀವು ನೀವು ಇಂಗ್ಲೀಷಲ್ಲಿ ನಾವು ಹೇಗಾದರೂ ಬರಿಬೋದಲ್ವಾ? ಸರಿಯಾಗಿ ನೀವು ಈ ವಿಡಿಯೋಗೆ ಕಮೆಂಟ್ ಮಾಡಿ ಅವ್ರಿಗೆ, ಯಾರನ್ನಾದರೂ ಒಬ್ಬರನ್ನ ನಾವು ಕರೆಕ್ಷನ್ ಮಾಡೋಕ್ಕೆ ನಿಂತಿದ್ದೀವಿ ಅಂದರೆ ಫಸ್ಟ್ ನಾವು ಕರೆಕ್ಟಾಗಿ ಇರಬೇಕು. ಇವಾಗ ನಾನೊಂದು ಯೂಟ್ಯೂಬ್ ಚಾನಲ್ ಮಾಡ್ತಾ ಇದ್ದೀನಿ, ಒಂದು ಸಂದೇಶನ ಪ್ರಪಂಚಕ್ಕೆ ನಾ ಕೊಡ್ತಾ ಇದ್ದೀನಿ ಅಂತಂದರೆ ಮೊದಲು ನನಗೆ ವಿಚಾರಗಳ ಬಗ್ಗೆ ಕ್ಲಾರಿಟಿ ಇರಬೇಕು ಅಲ್ವಾ ಫ್ರೆಂಡ್ಸ್? ಅದಾದ ಮೇಲೆ ನಾನು ನಿಮ್ಮ ಜೊತೆಗೆ ಒಂದೊಳ್ಳೆ ಇನ್ಫಾರ್ಮೇಷನ್ಸ್ ಆಗಿರಲಿ, ಮ್ಯಾನಿಫೆಸ್ಟೇಷನ್ಸ್ ಆಗಿರಲಿ, ಫಸ್ಟ್ ನಾನು ಮಾಡಬೇಕು, ನನಗಾಗಿದೆಯಾ ಸಕ್ಸಸ್, ಹಾಗಾಗಿ ನಾನು ನಿಮಗೆ ಶೇರ್ ಮಾಡಬೇಕು, ಅದ್ರ ಬಗ್ಗೆ ಸಂಪೂರ್ಣ ತಿಳ್ಕೊಂಡು ಹೇಳಬೇಕು. ಅರ್ಧಂಬರ್ಧ ಇವ್ರಿಗೇ ಬರೋದಿಲ್ಲ. ನೀವು ನೀವು ಎನ್ ಇ ವಿ ಯು ನೀವು ಆಗುತ್ತೆ, N I N E E V U ನೀವು ಆಗುತ್ತೆ. ಇವೆರಡರಲ್ಲಿ ಯಾವ್ದು ಸರಿ ಅಂತ ನೀವೇ ಕಮೆಂಟ್ ಮಾಡಿ. ಅಂದರೆ ಇವ್ರಿಗೆ ಹೆಂಗಂದರೆ ಇವಾಗ ಅಟ್ ಪ್ರೆಸೆಂಟ್ ನನ್ನ ವಿಡಿಯೋದಲ್ಲಿ ಏನು ಅವ್ರಿಗೆ ಕರೆಕ್ಷನ್ ಮಾಡೋಕ್ಕೆ ಸಿಗ್ತಾ ಇಲ್ಲ. ಹಾಗಾಗಿ ಏನಾದರೂ ಒಂದು ಹುಳುಕು ತೆಗಿಬೇಕಲ್ಲ. ಇರ್ತಾರೆ ಕೆಲವೊಬ್ರು, ಏನು ಮಾಡೋಕ್ಕೆ ಕೆಲಸ ಇರೋದಿಲ್ಲ ಮನೇಲಿ, ಕಿತ್ತುಗುಡ್ಡೆ ಹಾಕೋಕ್ಕೆ ಕಿತ್ತುಗುಡ್ಡೆ ಹಾಕೋಕ್ಕೆ ಕೆಲಸ ಇರಲ್ಲ ಅಂತ ನಮ್ಮ ಚಾನಲ್ಗೆ ಬಂದು ಏನೋ ಒಂದು ಗುಡ್ ಗುಡ್ಡ ಹಾಕೋಣ ಗುಡ್ಡೆ ಹಾಕೋಣ ಅಂತ ಹೇಳಿ ಬರ್ತವೆ. ಇಂಥವ್ರಿಗೆ ಏನು ಹೇಳೋದು? ಏನು ಹೇಳಕ್ಕ. ಈ ಥರ ವಿಡಿಯೋದಲ್ಲಿ ಅವ್ರು ಹಾಕಿರೋ, ನಾನು ಇನ್ಮೇಲೆ ಅಷ್ಟೇ ಬ್ಯಾಡ್ ಕಮೆಂಟ್ ಯಾವುದೇ ಬರಲಿ, ಫನ್ನಿ ಕಮೆಂಟ್ ಬಂದರೂ ಅಷ್ಟೇ, ನಾನು ಈ ಥರ ಸ್ಕ್ರೀನ್ಶಾಟ್ ಹೊಡೆದು ಪ್ರತಿ ನನ್ನ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಸೊ ಇನ್ನು ಸೋಮವಾರ ಆ್ಯಕ್ಚುಲಿ ನಿನ್ನೆ ಹೂವು ತಂದು ಕೊಟ್ಟರು. ನಾನು ಹೇಳಿದ್ನಲ್ವ, ಪರ್ಯಂತ್ಗೆ ಸ್ವಲ್ಪ ಟೆಸ್ಟ್ ಎಲ್ಲ ನಡೀತಾ ಇತ್ತು, ನಂಗೆ ಹೂವು ಕಟ್ಟೋಕ್ಕೂ ಆಗಿರಲಿಲ್ಲ. ಅದಾದಮೇಲೆ ಇವತ್ತು ಮಂಗಳವಾರ ಬೆಳಿಗ್ಗೆ ನಾನೇನು ಬಸ್ಸಾರಿಗೆಲ್ಲ ರೆಡಿ ಮಾಡ್ಕೊತಾ ಇದ್ನಲ್ವ, ಅಂದರೆ ಹುರುಳಿಕಾಳು ಹಾಕ್ಕೊಂಡೆ, ಹುರುಳಿಕಾಳು ಹಾಕಿ ಇವತ್ತು ನುಗ್ಗೆ ಸೊಪ್ಪಿನ ಬಸ್ಸಾರು ಮಾಡ್ತಾಯಿದ್ದೀನಿ. ಅದಕ್ಕೆ ಅಕ್ಕಂಗೆ ಕೇಳಿದೆ, ಸರಿ ಆಯಿತು ಫ್ರೀ ಇದ್ದೀನಿ ತಗೋಬಾ ಅಂತ. ಪಾಪ ಇವತ್ತು ಹೂವು ಅಕ್ಕನೇ ಕಟ್ಕೊಟ್ರು. ಸೊ ನಮಗೆ ಸೋಮವಾರ ಆದರೆ ಹೂವು ಸೊಪ್ಪು ಸಂತೆ ಅಲ್ವಾ ಫ್ರೆಂಡ್ಸ್, ದೊಮ್ಮಸಂದ್ರ. ಸೊ ಅಣ್ಣ ಆ ಕಡೆಯಿಂದನೇ ಬರಬೇಕಾಗಿರೋದ್ರಿಂದ ಆರಾಮಾಗಿ ತೊಗೊಂಡು ಬಂದುಬಿಡ್ತಾರೆ. ಸೊ ನಮ್ಮ ಯಜಮಾನ್ರಂತೂ ಫೀಲ್ಡ್ ವರ್ಕಲ್ಲಿ ಪಾಪ ಎಲ್ಲಿರ್ತಾರೋ ಗೊತ್ತಿಲ್ಲ. ಹಾಗಾಗಿ ಇವತ್ತು ಈ ಕೆಲಸ ಎಲ್ಲ ಮಾಡಿಕೊಂಡೆ. ಅದಾದಮೇಲೆ ಒಂದು ಸ್ಟ್ರಾಂಗ್ ಸ್ಲೀಪ್ನ ತೊಗೊಂಡು, ನಮ್ಮ ಯಜಮಾನ್ರು ನನಗೊಂದು ಹುಳ ಬಿಟ್ಟುಬಿಟ್ಟಿದ್ರು ತಲೆಗೆ. ಆ ಹುಳಕ್ಕೋಸ್ಕರ ಇಡೀ ದಿನ ನಾನು ಸಫರ್ ಪಟ್ಟಿದ್ದೀನಿ. ಆ ಹುಳ ಯಾವುದು ಅಂತ ಹೇಳಿ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ, ಓಕೆನಾ? ಸೊ ಆ ಹುಳದ ಕೆಲಸದಲ್ಲೇ ನಾನು ಇಡೀ ದಿನ ಕಳೆದು ಬಿಟ್ಟೆ. ಸೊ ಆಲ್ಮೋಸ್ಟ್ ಈಗ ಪರ್ಯಂತನೂ ಸ್ಕೂಲಿಂದ ಬಂದ. ಅದಾದಮೇಲೆ ಸಾಯಂಕಾಲನೇ ನಾನು ವಿಡಿಯೋನೂ ಸಹ ಮಾಡಲಿಲ್ಲ ಟೆನ್ಷನಲ್ಲಿ, ಏನಪ್ಪ ಏನು ಏನು ಅಂತ ಹೇಳಿ. ಹೆಣ್ಮಕ್ಳು ಹಾಗೆ ಅಲ್ವಾ, ಏನಾದರೂ ಒಂದು ಹುಳ ತಲೇಲಿ ಬಿಟ್ಬಿಟ್ರೆ ಆ ಹುಳನ ನಾವು ಸಾಲ್ವ್ ಮಾಡೋವರೆಗೂ ಅದು ತಲೆ ಮೇಲೆ ಕೂತ್ಬಿಟ್ಟಿರತ್ತೆ. ಹಾಗಾಗಿ ಆ್ಯಂಡ್ ಆಲ್ಸೋ ನನಗೆ ಇವತ್ತು ಸಾಯಂಕಾಲ ಆಲ್ಮೋಸ್ಟ್ ಒಂದು ಫೋರ್ ತರ್ಟಿ ಆ time, seven seven clock seven o'clock ಒಳಗಡೆನೇ almost ಎಲ್ಲ ಅಡುಗೆ ಕ್ಲಿಯರ್ ಆಗಿಬಿಟ್ಟಿತ್ತು. Because ಮಧ್ಯಾಹ್ನನೇ ಎಲ್ಲನೂ ಕ್ಲೀನ್ ಮಾಡಿ ಇಟ್ಟಿದ್ನಲ್ವ, ಹಾಗಾಗಿ. ಸೊ ನುಗ್ಗೆ ನುಗ್ಗೆ ಸೊಪ್ಪಿನ ಬಸ್ಸಾರು, ಹುರುಳಿಕಾಳೆಲ್ಲ ಹಾಕಿ ನುಗ್ಗೆ ಸೊಪ್ಪಿನ ಪಲ್ಯ, ಅಬ್ಬಬ್ಬ ಟೇಸ್ಟ್ ಅಂತೂ ಅಲ್ಟಿಮೇಟಾಗಿತ್ತು. ಆ್ಯಂಡ್ ಆಲ್ಸೋ ಮಂಗಳವಾರ ಇನ್ನೊಂದು ವೀಡಿಯೋನೂ ಸಹ ರೆಕಾರ್ಡ್ ಮಾಡಿದೆ.
ಅದನ್ನು ಸಹ ಆದಷ್ಟು ಬೇಗನೆ ಅಪ್ಲೋಡ್ ಮಾಡ್ತೀನಿ. ಮೇ ಬಿ ಈ ವಿಡಿಯೋ ಆದಮೇಲೆ ಅದು ಬರಬಹುದು. ಆ್ಯಂಡ್ ನನಗೇನೊಂದು ಹ್ಯಾಬಿಟ್ ಇದೆ ಅಂದರೆ, ಇದು ಒಳ್ಳೇದಾ ಕೆಟ್ಟದ್ದಾ ನೀವೇ ಕಮೆಂಟ್ ಮಾಡಿ. ಏನೇ ಕೆಲಸ ಆದ್ರೂ, ಕಿಚನ್ ಆಗಿರ್ಬೋದು, ಆಚೆ ಬಟ್ಟೆ ಆಗಿರ್ಬೋದು, ಮನೆ ಕೆಲಸ ಆಗಿರ್ಬೋದು, ಏನೇ ಆಗಿದ್ರೂ ಒಂದು ಕೆಲಸ ನಾನು ಹಿಡಿದ ಮೇಲೆ ಅದನ್ನು ಕಂಪ್ಲೀಟ್ ಮಾಡೋವರೆಗೂ ನಾನು ಬೇರೆ ಕೆಲಸ ಮಾಡೋದೇ ಇಲ್ಲ. ಎಕ್ಸಾಂಪಲ್ ಹೇಳಬೇಕು ಅಂತಂದರೆ, ಈ ರೀತಿ ನೋಡಿ, ಅಡುಗೆ ಮಾಡಾದಮೇಲೆ ಕಿಚನಲ್ಲಿ ಬಸ್ಸಾರು ಅಂದರೆ ಎಷ್ಟು ಪಾತ್ರೆ ಬೀಳುತ್ತೆ, ತುಂಬಾ ಪಾತ್ರೆಗಳನ್ನೋದು ಬೀಳುತ್ತೆ ಅಲ್ವಾ. ಸೊ ಆ ಟೈಮಲ್ಲಿ ನಾನೇನು ಮಾಡ್ಕೋತೀನಿ ಅಂದರೆ, ನುಗ್ಗೇನ ನುಗ್ಗೆ ಸೊಪ್ಪಿನ ಪಲ್ ಬಸ್ಸಾರು ಏನು ಮಾಡ್ತಾಯಿದ್ನೋ, ಮೀನ್ ವೈಲ್ ಆ ಕಡೆ ಪಾತ್ರೆಗಳು ರಾಶಿ ರಾಶಿ ಬೀಳ್ತಾಯಿತ್ತು. ಅದನ್ನು ಆ ಟೈಮ್ಗೆ ಹಾಗೇ ಕ್ಲೀನ್ ಮಾಡೋದು, ಸ್ಟವನ್ನು ಕ್ಲೀನ್ ಮಾಡೋದು, ಅದು ನನಗೊಂಥರ ದೊಡ್ಡ ಟಾಸ್ಕ್. ನಾನು ಇದನ್ನು ಟಾಸ್ಕಾಗಿ ತೊಗೊಳೋದಿಲ್ಲ, ನನಗೊಂಥರ ಖುಷಿ. ಅಡುಗೆ ಮಾಡಾದಮೇಲೆ ನೋಡಿ ಈ ಥರ ಏನೂ ಇರಬಾರ್ದು ಗ್ಯಾಸ್ ಸ್ಟವ್ ಮೇಲೆ. ಆ್ಯಕ್ಚುಲಿ ಕೆಲವೊಬ್ರಿಗೆ ಇದು ಗೊತ್ತೇ ಇಲ್ಲ, ನೀವು ಸ್ಟವ್ ಮೇಲೆ ತುಂಬ ಜನ ಜಾಗ ಇಲ್ಲ ಅಂತ ಹೇಳಿ ಸ್ಟವ್ ಮೇಲೆ ಮಾಡಿದ ಅಡುಗೆನ ಇಡ್ತೀರ. ದಯವಿಟ್ಟು ಆ ಥರ ಮಾಡಬೇಡಿ. ಮಾಡಿರೋ ಅಡುಗೆನ ಯಾವುದೇ ಕಾರಣಕ್ಕೂ ಗ್ಯಾಸ್ ಸ್ಟವ್ ಮೇಲೇ ಇಟ್ಟು ದಯವಿಟ್ಟು ಬಿಡಬೇಡಿ, ಓಕೆನಾ? It's my request. ಇವಾಗ ಪಲ್ಯ ಹಾಕ್ಕೊಂಡು ತಿಂತಾ ಇದ್ದೀನಿ. ಟೈಮ್ ಆಲ್ಮೋಸ್ಟ್ ಒಂದು ಫೈವ್ ತರ್ಟಿ ಆಗಿರಬಹುದೇನೋ. ಪಲ್ಯ ಅಷ್ಟೊತ್ತಿಗಾಗಿತ್ತು. ಸೊ ಸೆವೆನ್ ಓ ಕ್ಲಾಕ್ ಅಷ್ಟೊತ್ತಿಗೆ ಮುದ್ದೆನೂ ಸಹ ಹಾಕಿ ಹೊಟ್ಟೆ ತುಂಬ ಊಟ ಮಾಡಿ, ನಿನ್ನೆ ವೀಡಿಯೋನ ನಮ್ಮ ಯಜಮಾನ್ರಿಗೂ ತೋರಿಸ್ದೆ, ಅಂದರೆ ಇದನ್ನು ಹಾಕಬೇಕಾ ಬೇಡವಾ ನೋಡ್ರಿ ಅಂತ ಹೇಳಿ. ಅದಕ್ಕೆ ಅವರು ಇಲ್ಲ ನೀನು ಹಾಕಲೇಬೇಕು, ಈ ಥರ ಕೆಲವೊಬ್ಬರಿಗೆ ಬುದ್ಧಿ ಕಲಿಸ್ಲೇಬೇಕು, ನಿನ್ನಿಂದ ಆದರೂ ಒಳ್ಳೇದಾಗಲಿ ಅಂತ ಹೇಳಿ ಅಪ್ರಿಷಿಯೇಟ್ ಮಾಡಿದ್ರು. ಖುಷಿ ಆಯಿತು.